ನಾಳೆಯ ದಿನ ಹುಬ್ಬಳ್ಳಿಯಲ್ಲಿ ನಡೆಯಲಿರುವ 13ನೇ ವರ್ಷದ ಜಗ್ಗಲಗಿ ಹಬ್ಬದ ಕುರಿತು ತಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯವನ್ನು ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿಯವರು ನಮ್ಮ KARALA SATYA NEWS channel ಮುಖಾಂತರ ಹಂಚಿಕೊಂಡರು. ಅದೇ ರೀತಿ ಹುಬ್ಬಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನತೆಗೆ ಜಗ್ಗಲಗಿ ಹಬ್ಬದಲ್ಲಿ ಭಾಗಿಯಾಗಲು ಆಹ್ವಾನ ನೀಡಿದರು. ಬಸವರಾಜ್ ತೋಟಗೇರ್, KARALA SATYA NEWS, ಹುಬ್ಬಳ್ಳಿ.
ಹುಬ್ಬಳ್ಳಿ ಜಗ್ಗಲಗಿ ಹಬ್ಬ ಕಳೆದ 15 ವರ್ಷದಿಂದ ಪ್ರಾರಂಭ ಆಗಿತ್ತು. ನಾವು 2 ಸಲ ಕೋವಿಡ್ ಕಾರಣಕ್ಕಾಗಿ ಇನ್ನೊಂದ್ಸಲ ಮಾಡಕ್ಕಾಗ್ಲಿಲ್ಲ. ಬಟ್ ಈಗ 13ನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಪರಮ ಪೂಜ್ಯ ಶ್ರೀ ಗುರುಸಿದ್ದರಾಜಯೋಗೇಂದ್ರ ಮಹಾಸ್ವಾಮಿಗಳು ಸಾನ್ನಿಧ್ಯದಲ್ಲಿ ಇವತ್ತು 13ನೇ ವರ್ಷದ ಕಾರ್ಯಕ್ರಮವನ್ನ ನಾಳೆ ಮಧ್ಯಾಹ್ನ 3 ಗಂಟೆಗೆ 3000 ಮಠದ ಮೈದಾನದಿಂದ ಭವ್ಯ ಶೋಭಾಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ನಾಡಿನ ವಿಶೇಷವಾಗಿ ಉತ್ತರ ಕರ್ನಾಟಕದ ಅನೇಕ ಮಠಾಧೀಶರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವಚನವನ್ನು ನೀಡ್ತಾ ಇದ್ದಾರೆ. ಅನೇಕ ನಮ್ಮೆಲ್ಲ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇದೊಂದು ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ನಾಳೆ ಹುಬ್ಳಿಯಲ್ಲಿ ಜರುಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಇದರಲ್ಲಿ ಬರ್ತಾರೆ, ಎಲ್ಲರೂ ಮಾಡುವಂತದ್ದಾಗುತ್ತೆ. ಅದ್ರ ಜೊತೆಗೆ 60 ತಂಡಗಳು ಇವತ್ತು ಇದರಲ್ಲಿ ಭಾಗವಹಿಸುವಂತದ್ದಾಗ್ತಾ ಇದೆ. ಎಲ್ಲ ಕಲಾವಿದರನ್ನ ಉಳಿಸಿ ಪೋಷಿಸತಕ್ಕಂಥ ಕೆಲಸ ಮತ್ತು ಚರ್ಮವಾದ್ಯಕ್ಕೆ ಒಂದು ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ಸಂಗತಿಗಳನ್ನ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬದ ತಂಡ ವತಿಯಿಂದ ನಾವು ಮಾಡ್ತಾ ಇದ್ದೀವಿ.
ತುಂಬಾ ಧನ್ಯವಾದ.
Thank you.